ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಸರ್ವತೋನ್ಮುಖ ಅಭಿವೃದ್ಧಿಗೆ ಸ್ವಾಭಿಮಾನಿ ಬಣದ ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಮಹದೇವಪುರ ಕ್ಷೇತ್ರದ ವರ್ತೂರು ನಿವಾಸಿ ಕುಪ್ಪೆ ಮಂಜುನಾಥ ಸ್ಪರ್ಧಿಸುವುದಾಗಿ ಘೋಷಿಸಿದ್ದಾರೆ. ವರ್ತೂರಿನಲ್ಲಿ ಅನೇಕ ಜನಪರ ಕಾರ್ಯಗಳನ್ನ ಮಾಡಿರುವ ಮಂಜುನಾಥ್ ಈ ಬಾರಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡುತ್ತಿದ್ದೇನೆ, ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ನನ್ನ ಗುರಿ ಎಂದು ನುಡಿದರು. ಬೆಂಗಳೂರಿನ ಕೆಲ ಸರ್ಕಾರಿ ಸ್ವತ್ತು ಅಧಿಕಾರಿಗಳ ಶಾಮೀಲಿನಿಂದ ಒತ್ತುವರಿಯಾಗಿದೆ. ಈ ಬಗ್ಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸಬೇಕಿದೆ. ಈ ನಿಟ್ಟಿನಲ್ಲಿ ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಮಹದೇವಪುರ, ಶಾಂತಿನಗರ, ಸರ್ವಜ್ಞ ನಗರ, ರಾಜಾಜಿನಗರ ಸೇರಿದಂತೆ ಕೆಲ ಕ್ಷೇತ್ರಗಳಲ್ಲಿ ಮೂಲಭೂತ ಸಮಸ್ಯೆಗಳಿದ್ದು, ಮುಖ್ಯವಾಗಿ ಮಹದೇವಪುರ ಕ್ಷೇತ್ರದಲ್ಲಿ ಕೆರೆಗಳ ಅಭಿವೃದ್ಧಿಯಾಗಿಲ್ಲ. ಇದರ ಬಗ್ಗೆ ಗಮನ ಹರಿಸುವುದಾಗಿ ಹೇಳಿದರು. ಜನರ ಆಶೀರ್ವಾದವಿದ್ರೆ ರಾಜಕಾಲುವೆಗಳು, ಬಸ್ ನಿಲ್ದಾಣ, ಯುವಕರಿಗೆ ಕ್ರೀಡಾಂಗಣ, ಭ್ರಷ್ಟಾಚಾರ ಮುಕ್ತ ಸರ್ಕಾರಿ ಸೇವೆಗೆ ಒತ್ತು ನೀಡುವುದಾಗಿ ಭರವಸೆ ನೀಡಿದರು.
ಕ್ಷೇತ್ರದ ಜನಪ್ರತಿನಿಧಿಗೆ ಮತ್ತೆ ಅಧಿಕಾರಿಗಳಿಗೆ ಕೊಟ್ಟೆ. ಅವ್ರು ಇದುವರೆಗೂ ಆ ನಂಬರ್ಗಳನ್ನ ಸರ್ವೆ ಮಾಡಲಿಲ್ಲ. ಸಂತೆ ಜಾಗನೇ ಒಂದು ಒಂದು ಎಕರೆ ಮೂವತ್ತು ಗುಂಟೆ ಇರೋದು ಒಂದು ಎಕರೆ ಹತ್ತು ಗುಂಟೆಗೆ ಬಂದಿದೆ. ಆರು ಎಕರೆ ಇಪ್ಪತ್ತು ಗುಂಟೆ ಇರೋದು ಈಗ ಎಲ್ಲಿ ಕಾಣಿಸ್ತಾ ಇಲ್ಲ. ಇದೆಲ್ಲ ಎಲ್ಲೋಗಿದೆ? ಯಾರು ಇದನ್ನೆಲ್ಲ ಕೇಳೋರು? ಕೇಳ್ಬೇಕಾಗಿರೋರು ಯಾಕೆ ಸುಮ್ಮನೆ ಇದ್ದಾರೆ? ಇವೆಲ್ಲ ಮುಂದೆ ನಾವು ಭಗವಂತನ ಆಶೀರ್ವಾದ, ಜನಗಳ ಆಶೀರ್ವಾದದಿಂದ ಏನಾದ್ರೂ ಈ ಚುನಾವಣೆಯಲ್ಲಿ ನಮಗೇನಾದರೂ ಭಗವಂತ ಮತ್ತು ಜನ ಮೇಲೆ ಭಗವಂತನ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ, ಜೊತೆಗೆ ಮುಖ್ಯವಾಗಿ ಮತದಾರರ ಆಶೀರ್ವಾದದಿಂದ ಏನಾದರೂ ಈ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆದ್ರೆ ಇವೆಲ್ಲನೂ ಏನು ಸರ್ಕಾರಿ ಸ್ವತ್ತುಗಳಿದೆಯೋ, ರಾಜಕಾಲುವೆಗಳಿದೆಯೋ, ಏನು ಒತ್ತುವರಿಗಳು ಮಾಡ್ಕೊಂಡಿದ್ದಾರೋ ಇದನ್ನೆಲ್ಲ ರಿಲೀಸ್ ಮಾಡಿಸಿ ಸರ್ಕಾರಿ ಕಚೇರಿಗಳನ್ನ ಮತ್ತು ಸರ್ಕಾರಿ ಆಸ್ಪತ್ರೆಗಳು, ಬಸ್ ನಿಲ್ದಾಣಗಳು ಇದನ್ನೆಲ್ಲ ಅಪ್ಗ್ರೇಡ್ ಮಾಡಿ ಮಾಡೋಂಥ ಒಂದು ಕೆಲಸನ ನಾನು ಕೈಗೆತ್ಕೊಳ್ಬೇಕಂತೇಳಿ ನನ್ನ ಮನ್ನ ಮನಸ್ಸಲ್ಲಿದ್ದು ಈ ಚುನಾವಣೆಗೆ ಸ್ಪರ್ಧೆ ಮಾಡಲು ನಾನು ತೀರ್ಮಾನ ಮಾಡಿದ್ದೇನೆ. ನಮ್ಮೆಲ್ಲ ಸ್ನೇಹಿತರು ಮತ್ತು ಗ್ರಾಮದ ಹಿರಿಯರ ಒಂದು ಸಹಕಾರ, ಬೆಂಬಲ, ಆಶೀರ್ವಾದ. ನಂದು ಒಂದೇ ಜನಾಂಗ ಅಂತಿಲ್ಲ, ಎಲ್ಲ ಜನಾಂಗದವರು ಎಲ್ಲರೂ ಕಳೆದ ಒಂದು ವಾರದಿಂದ ಒಳ್ಳೆ ನಿರ್ಧಾರ ತಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ನಮ್ಮ ಪ್ರಯತ್ನ ಪ್ರಯತ್ನ ನಮ್ಮದು, ಫಲ ಭಗವಂತ ಮತ್ತು ಜ ಮತದಾರರು ನೀಡಬೇಕು. ಈ ಮೂಲಕ ನಾನೆಲ್ಲ ಮತದಾರ ಬಂಧುಗಳಿಗೆ ವಿನಂತಿ ಮಾಡ್ಕೊಳ್ತೇನೆ. ನಾನು ಹೋರಾಟಗಳಿಂದ ಒಂದು ಜೈ ಶ್ರೀರಾಮ್ ಸೇವಾ ಸಮಿತಿ, ಮತ್ತು ಸ್ವಾಭಿಮಾನಿ ಬಳಗ ಅಂತ ಒಂದು ಸಂಘ ಮಾಡಿಕೊಂಡು ಅನೇಕ ಜನಪರ ಕೆಲಸಗಳನ್ನು ಮಾಡ್ತಾ ಬಂದಿದ್ದೇನೆ. ದೇವತಾ ಕಾರ್ಯಗಳಾಗಿರ್ಬೋದು, ಸಮಾಜ ಸೇವೆಯಲ್ಲಿ ತೊಡಗಿದ್ದೇನೆ. ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರಗಳು, ಮತ್ತು ಯಾರಾದರೂ ಆಸ್ಪತ್ರೆಯಲ್ಲಿ ತೊಂದರೆ ಇರ್ತಕ್ಕಂಥ ಬಡ ಬಡವರಿಗೆ ಅವರಿಗೆ ನಮ್ಮ ಕೈಲಾದಂಥ ಸೇವೆ ಮಾಡಿಕೊಂಡು, ಮತ್ತು ಬಡವರಿಗೆ ಯಾರ್ದಾದ್ರು ಮದುವೆ ಮುಂಜಿ ಇನ್ನಿತರೆ ಶುಭ ಕಾರ್ಯಗಳಿಗೆ ಅವರು ನಮ್ಮ ಕೈಲಾದಂಥ ಸೇವೆ ಮಾಡ್ಕೊಂಡು ಬಂದಿದ್ದೇನೆ. ತಾವೆಲ್ಲ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ನನಗೆ ಆಶೀರ್ವಾದ ಮಾಡಿ ಒಂದು ಪದವಿಗೆ ಬಂದರೆ ಇನ್ನೂ ಅನೇಕ ಜನಪರ ಕೆಲಸಗಳನ್ನು ಮಾಡಲು ನಾನೆಲ್ಲ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೇನೆ. ಏನು ನಮ್ಮ ಮುಂಬರುವ ಚುನಾವಣೆಯಲ್ಲಿ ಸ್ಪರ್ಧೆ ಡೇಟ್ ಅನೌನ್ಸ್ ಆದಮೇಲೆ ನಮ್ಮದೇ ಒಂದು ನಾವು ಮಾಡಿರೋ ಸೇವಾ ಕಾರ್ಯಕ್ರಮಗಳದೊಂದು ಬುಕ್ಲೆಟ್ ಮಾಡ್ತೇನೆ. ಅದನ್ನು ಎಲ್ಲ ಓದಿ ಮುಂದೆ ಇವರು ಕ್ಷೇತ್ರಕ್ಕೆ ಕೆಲಸ ಮಾಡ್ತಾರಾ ಅಥವಾ ಮಾಡೋದಿಲ್ಲ, ಎಲ್ಲರೂ ಭರವಸೆಗಳು ಕೊಟ್ಟಂಗೆ ಇವರು ಕೊಡ್ತಾರಾ ಅನ್ನೋದನ್ನು ಯೋಚನೆ ಮಾಡಿ ಮತ ನೀಡಿ. ದೇಶದಲ್ಲಿ ಎಲ್ಲರೂ ಮೋದಿ ಅಂತ ಹೇಳ್ತಾ ಇದ್ದಾರೆ, ಮೋದಿಗೆ ಮತ ಕೊಡಿ. ಆದರೆ ಲೋಕಲಲ್ಲಿ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಗುರುತಿಸಿ ನೀವು ಆಯ್ಕೆ ಮಾಡಿದ್ರೆ ನಾಳೆ ನನ್ನ ಕೇಳ್ಬೋದು, ಈ ಕೆಲಸ ಮಾಡಪ್ಪ ಅಂತ. ಈಗ ನೀರಿನ ಸಮಸ್ಯೆ ಹೆಚ್ಚಾಗಿದೆ ಎಲ್ಲ ಕಡೆಯೂ, ಯಾರನ್ನು ಕೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳು ಕೇಳಿದ್ರೆ ಎರಡು ಟ್ಯಾಕ್ಟ್ರ್ ಬಿಟ್ಟಿದ್ದಾರೆ. ಅಲ್ಲಿ ಕ್ಯಾಬೆ ಸರ್ಕಾರ ಸರ್ಕಾರ ಅನೌನ್ಸ್ ಮಾಡಿದೆ, ನಾವು ಟ್ಯಾ ಟ್ಯಾಕ್ಟ್ರಿಗಳು ನೀರಿನ ಟ್ಯಾಂಕರ್ಗಳು ಬಿಟ್ಟಿದ್ದೀರಿ, ನೀರುಗಳು ಯಾರಿಗೂ ತೊಂದರೆ ಇಲ್ದಿದ್ದಂಗೆ ನಾವು ಕಳಿಸ್ತಾ ಇದ್ದೀರ ಅಂತ. ಈಗಾಗಲೇ ನೀರುಗಳ ಸಮಸ್ಯೆ ಹೆಚ್ಚಾಗಿದೆ. ಇವೆಲ್ಲದಕ್ಕೂ ಒಂದು ಪ್ಲ್ಯಾನ್ ಮಾಡಬೇಕು. ಕೆರೆ ಅಭಿವೃದ್ಧಿ ಆದರೆ ಗುಂಜೂರು ಕೆರೆ, ವರ್ತೂರು ಕೆರೆ, ಗುಂಜೂರು ಗೌರಮ್ಮ, ಚಿಕ್ಕಬೆಲ್ಲಂಡೂರು ಕೆರೆ ಇವೆಲ್ಲ ಅಭಿವೃದ್ಧಿಗಳಾದರೆ ನೀರು ಜ ಅಂತರ್ಜಲ ಇಂಪ್ರೂವ್ಮೆಂಟ್ ಆಗುತ್ತೆ. ಆಗ ನೀರಿನ ಸಮಸ್ಯೆ ಇತ್ಯರ್ಥ ಆಗುತ್ತೆ. ನಾವು ಎಷ್ಟೇ ಬೋರ್ಗಳು ಕೊರೆದ್ರೇನು ಸಾವಿರದ ನಾನ್ನೂರು ಸಾವಿರದ ಆರುನೂರು ಅಡಿ ಕೊರೆದ್ರೇನು ಆಗಲ್ಲ. ಅದಕ್ಕೆ ನಾವು ಪ್ಲ್ಯಾನ್ ಮಾಡಬೇಕು. ಯಾವುದೇ ಒಂದು ನೀವು ಇಂಜಿನಿಯರ್ಗಳು ನಮಗಿಂತ ಬುದ್ಧಿವಂತರಾಗಿದ್ದೀರ, ಯಾ ಏನು ಮಾಡಿದ್ರೆ ಇದನ್ನು ಸಮಸ್ಯೆ ಪರಿಹಾರ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಆದಷ್ಟು ಬೇಗನೆ ನನಗೆ ಒಂದು ಅವಕಾಶ ಕೊಟ್ಟರೆ ಏನು ಅಂಡರ್ ಒಳಚರಂಡಿ ಮತ್ತು ಕಾವೇರಿ ನೀರಿನ ವ್ಯವಸ್ಥೆ ಮತ್ತು ಏನು ಅಭಿವೃದ್ಧಿ ರಸ್ತೆ ಆಗಲಿಕ್ಕೆ ಅನ್ನೋದಾಗ್ಲ ಆಗ್ಬೋದು, ಹಲವಾರು ಕಾಮಗಾರಿಗಳು ಇನ್ನೂ ಕುಂಠಿತವಾಗಿದೆ. ಸರ್ಕಾರಿ ಆಸ್ಪತ್ರೆಗಳಾಗ್ಬೋದು, ಸರ್ಕಾರಿ ಕಚೇರಿಗಳಾಗ್ಬೋದು, ಇದನ್ನೆಲ್ಲ ಒಂದು ಅನುಕೂಲ ಮಾಡೋಂಥ ಸರ್ಕಾರಿ ಸ್ವತ್ತುಗಳನ್ನ ಉಳಿಸಿ ಯೂತ್ಸ್ಗೆ ಎಲ್ಲಿ ಆಟದ ಮೈದಾನ ಇಲ್ಲ, ಎಲ್ಲ ಪ್ರೈವೇಟಾಗಿ ಆಡೋಕ್ಕೆ ಹೋಗ್ತಾ ಇದ್ದಾರೆ. ಈಗ ನೋಡಿ, ಸುಮಾರು ಹಲವಾರು ಕಡೆ ಹತ್ತು ಎಕರೆ ಎಂಟು ಎಕರೆ ಜಮೀನಿರೋರು ಈಗ ಕ್ರಿಕೆಟ್ ಗ್ರೌಂಡ್ಗಳು ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಸರ್ಕಾರಿ ಸ್ವತ್ತುಗಳಿದೆ. ಯೂತ್ಸ್ಗೆ ಯುವ ಕ್ರೀಡೆ, ಯೂತ್ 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 ಅಂತ ಹೇಳ್ತಾ ಇದ್ದಾರಲ್ಲ ಜನಪ್ರತಿನಿಧಿಗಳು, ಅವ್ರಿಗೆ ಯಾಕೆ ಒಂದು ಕ್ರೀಡಾಂಗಣಕ್ಕೆ ವ್ಯವಸ್ಥೆ ಮಾಡ್ತಾ ಇಲ್ಲ? ಯಾವುದೂ ಇಲ್ಲ, ಸುಮ್ಮನೆ ಆಶ್ವಾಸನೆ ಕೊಡ್ತಾ ಇದ್ದಾರೆ ಅಷ್ಟೇ, ಯಾವುದು ಕಾರ್ಯಗತ ಆಗಲಿಲ್ಲ. ಅದರಿಂದ ತಾವೆಲ್ಲ ಮತದಾರ ಬಂಧುಗಳು ಈ ಚುನಾವಣೆಯಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ಚುನಾವಣೆ.